ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಈಗ ದಿನ್ನೆ ಹೊಲದಲ್ಲಿ ಸಿಗೋ ಅಂಥ ಸೊಪ್ಪಿಂದ ಇವತ್ತು ಮಸ್ಸೊಪ್ಪು ಅಥವಾ ಸೊಪ್ಪಿನ ಸಾರು ಮಾಡ್ಬೋದು. ಅದು ಯಾವ ಥರ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ದಿನ್ನೆ ಹೊಲದಲ್ಲಿ ಯಾರು ಏನು ಹಾಕಿ ಬೆಳೆಸೋದಲ್ಲ, ಇದು ಸೊಪ್ಪು ಅದಾಗದೇ ಹುಟ್ಕೊಂಡಿರುತ್ತೆ. ಇದು ಮಾರ್ಕೆಟಲ್ಲೆಲ್ಲ ಏನು ಈ ಥರ ಸೊಪ್ಪು ಬೇಕು ಅಂದರೆ ದುಡ್ಡು ಕೊಟ್ರೂ ಸಿಗೋದಿಲ್ಲ ಈ ಥರ ಸೊಪ್ಪುಗಳೆಲ್ಲ. ಅದು ಹೊಲದಲ್ಲೇ ಬೆಳ್ಕೊಂಡಿರುತ್ತದು. ಉಳುಮೆ ಮಾಡಿರ್ತೀವಲ್ಲ, ಉಳುಮೆ ಮಾಡಿದ್ದಾದಮೇಲೆ ಅದು ಬೆಳ್ಕೊಂಬಿಟ್ಟಿರುತ್ತದು. ಆವಾಗ ನಾವು ದಿನ್ನೆನಲ್ಲೆಲ್ಲ ಹೋಗ್ಬಿಟ್ಟು ಒಂದೊಂದೇ ಸೊಪ್ಪುಗಳ್ನೆಲ್ಲ ಕಿತ್ಕೊಂಬರ್ಬೇಕು ಅದನ್ನು. ಈಗ ನಮ್ಮನೆಯಲ್ಲೂ ನಾವು ಇದು ಗಂಧದ ಸೊಪ್ಪು, ಗೊರ್ಜಿ ಸೊಪ್ಪು ಮತ್ತು ಕೋಲನ್ನೆ ಸೊಪ್ಪು, ಇದು ಮೂರು ಸೊಪ್ಪನ್ನು ಕಿತ್ಕೊಂಬಂದು ಇದು ಸೊಪ್ಪಿನ ಸಾರು ಚೆನ್ನಾಗಿರುತ್ತೆ, ಮಸ್ಸೊಪ್ಪು ಚೆನ್ನಾಗಿರುತ್ತೆ. ನಾನು ಸೊಪ್ಪಿನ ಸಾರು ಮಾಡೋದು ಆಗಲೇ ತೋರಿಸಿದ್ದೀನಿ, ಅದಕ್ಕೋಸ್ಕರ ನಾನು ಇವತ್ತು ಮಸ್ಸೊಪ್ಪು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟು ಅದಕ್ಕೆ ಕುಕ್ಕರ್ನಲ್ಲಿ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಬೇಳೆನ ಒಂದು ಕಪ್ಪು ತೊಳೆದ್ಬಿಟ್ಟು ಅದಕ್ಕೆ ಹಾಕಬೇಕು. ಮತ್ತು ಈಗ ನೋಡಿ, ಅದಕ್ಕೆ ಈರುಳ್ಳಿ, ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಹಾಕಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ನಾವು ಎಷ್ಟು ಜನ ಇದ್ದೀವಿ ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ನಾವು ಹಾಕ್ಕೋಬೋದು. ನೋಡಿ, ಈಗ ಅದಕ್ಕೆ ನಾನು ಬೇಳೆ ಜೊತೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಬದನೆಕಾಯಿ ಹಚ್ಚಾಕಿದ್ದೀನಿ. ಬೇಕು ಅಂದರೆ ಅದಕ್ಕೆ ಹೀರೆಕಾಯಿ ಹಾಕೋಬೋದು, ಹೆಸರು ಕಾಳು ಹಾಕೋಬೋದು, ಚೆನ್ನಾಗಿರುತ್ತೆ ಮಸ್ಸೊಪ್ಪಿಗೆ. ಕಾಯಿನೂ ಈಗಲೇ ತುರಿದಾಕ್ತೀವಿ, ಯಾಕಂದರೆ ಕಾಯಿ ಕುಕ್ಕರಲ್ಲೇ ಮೊದಲೇ ಹಾಕಿದ್ರೆ ಅದು ಹಳಸೋದಿಲ್ಲ, ಸಾರು ಬೇಗನೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಕಾಯಿನೂ ಕುಕ್ಕರಲ್ಲೇ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಸೊಪ್ಪೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು 2 ಸಾರಿ ತೊಳೆದು ಸೋಸಿ ಇಟ್ಕೊಂಡಿರೋ ಅಂಥ ಸೊಪ್ಪನ್ನು ನಾನು ಈಗ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಇದು ಸೊಪ್ಪು ಈಗ ಒಂದು ಫುಲ್ ಕುಕ್ಕರ್ ತುಂಬ ಆಗುತ್ತೆ, ಇದು ಅಷ್ಟೊಂದು ಸೊಪ್ಪಿದೆ ಇದು. ಬಸ್ಸಾರು ಮಾಡಿದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಸಾರಿದು. ನೋಡಿ, ಕುಕ್ಕರ್ ಫುಲ್ ತುಂಬೋಗುತ್ತೆ ಸೊಪ್ಪಿದು. ಈಗ ಕುಕ್ಕರು ಮುಚ್ಚಳನ ಮುಚ್ಚಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬೇಕು ಎಲ್ಲದನ್ನು. ಈಗ ಎಲ್ಲ ನೋಡಿ ಬೆಂದಾಗಿದೆ, ಈಗ ಸೊಪ್ಪೆಲ್ಲ ಬೆಂದ್ಬಿಟ್ಟಿದೆ, ಬೇಳೆ, ಸೊಪ್ಪು, ತರಕಾರಿ ಎಲ್ಲ. ಅದಕ್ಕೀಗ ಸಾರಿನ ಪುಡಿ ಹಾಕಬೇಕು. ಬರೀ ಸಾರಿನ ಪುಡಿ, ಖಾರದ ಪುಡಿ ಹಾಕೋಂಗಿಲ್ಲ, ಸಾಂಬಾರು ಪುಡಿ ಮಾತ್ರ ಹಾಕಬೇಕು. ಮತ್ತು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಈಗ ಉಪ್ಪನ್ನು ಹಾಕಬೇಕು. ಈಗ ಉಪ್ಪು, ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ತಿರುಗಿಸ್ಬೇಕು. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಏನು ಹಾಕೋ ಹಾಗಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಇದಕ್ಕೆ ಸಾರಿಗೆ ಟೇಸ್ಟು ಚೆನ್ನಾಗಿರುತ್ತೆ, ಇದು ಮಸೊಪ್ಪಿಗೆ ಮಾತ್ರ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಈಗ ಮತ್ತೆ ಸಾರನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಯಿಸ್ಬೇಕು. ಸಾರೆಲ್ಲ ಚೆನ್ನಾಗಿ ಕಾಯಿಸಿ ಎಲ್ಲ ಕುದ್ದು ಎಲ್ಲ ಆದಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಕಾಯಿಸ್ಬೇಕಾಗುತ್ತೆ ಸಾರು.
ಅದು ಹಳ್ಳಿ ಸೊಪ್ಪು, ದಿನ್ನೆ ಸೊಪ್ಪಲ್ವಾ, ಸಾರಂತೂ ನಿಜವಾಗ್ಲೂ ಅಮೃತ ಅಂತ ಅನ್ಬೇಕು, ಆ ಥರ ಟೇಸ್ಟ್ ಇರುತ್ತೆ ಇದು ಸಾರು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಕುದ್ದಿದ್ದಾದಮೇಲೆ ಈಗ ನಾವು ಅದನ್ನೇನು ಹಚ್ಚಿರೋದಿಲ್ಲ, ಹಂಗೆ ಎಲ್ಲ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಗೆ ಚೂಟಿ ಚೂಟಿ ಹಾಕಿರ್ತೀವಲ್ವ, ಹಂಗಾಗ್ಬಿಟ್ಟು ನೋಡಿ ಈಗ ಅದನ್ನೆಲ್ಲ ಚೆನ್ನಾಗಿ ಮಸಿಬೇಕು. ಸಾರನ್ನೆಲ್ಲ ಮಸಕೋಲು ತಗೊಂಡು ಚೆನ್ನಾಗಿ ಮಸಿಬೇಕು. ಆಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಅದಕ್ಕೆ ಹಾಕಬೇಕು. ಸೀಸನ್ನಲ್ಲಿ ಹುಣಸೆ ಚಿಗುರು ಇರುತ್ತಲ್ಲ, ಅದನ್ನು ಹಾಕ್ತೀವಿ. ಅದೂ ಮಸ್ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಹುಣಸೆ ಚಿಗುರಿಂದು ಮಸ್ಸೊಪ್ಪು ಭಾರಿ ಚೆನ್ನಾಗಿರುತ್ತೆ. ಹುಳ್ಸೊಪ್ಪು ಅಂತ ಅದಕ್ಕೆ ಕರೆಯೋದು. ಇದು ಹುಣಸೆ ಚಿಗುರು ಹಾಕ್ತಾರೆ ಸೀಸನಲ್ಲಿ, ಹುಣಸೆ ಚಿಗುರು ಸೀಸನಲ್ಲಿ. ನೋಡಿ, ಈಗ ನಮ್ಮದು ಮಸ್ಸೊಪ್ಪು ರೆಡಿಯಾಗಿದೆ. ಇದು ಮಸಿಯೋದ್ರಿಂದ ಮಸ್ಸೊಪ್ಪು ಅಂತೀವಿ, ಹುಣಸೆ ಚಿಗುರು ಹಾಕೋದ್ರಿಂದ ಹುಳ್ಸೊಪ್ಪು ಅಂತಲೂ ಕರಿತೀವಿ. ಈ ಮಸ್ಸೊಪ್ಪು ಹುಳ್ಸೊಪ್ಪಿನ ಸಾರಿನ ಜೊತೆಗೆ ಅವತ್ತು ನಾವು ಬೋಂಡ ಅಥವಾ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇದ್ದರೆ ಅದ್ರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಈ ಸಾರು ಸೂಪರಾಗಿರುತ್ತೆ. ಎಲ್ಲದನ್ನು ಮುದ್ದೆ ಜೊತೆ ಹಪ್ಪಳ, ಬೋಂಡ, ಮಸ್ಸೊಪ್ಪು, ಅನ್ನ ನಿಜವಾಗ್ಲೂ ಭಾರಿ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋ.